ಟೋಟಲ್ 30 ಗ್ರಾಮ್ಸ್ ಇದೆ. 0% ವೇಸ್ಟೇಜ್ ತಗೊಳ್ಳೋದೇ ಇಲ್ಲ. ನೆಕ್ಲೆಸಸ್ ಅಪ್ರಾಕ್ಸಿಮೇಟ್ 5 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗೋದು. ಇದು ಬರೀ 65 ಗ್ರಾಮ್ಸ್ ಇದೆ ಡಾಬಾ ಅವ್ರು ಇಟ್ಕೊಂಡಿರೋದು.
Welcome to Sachupaapu Vlogs. So ಇವತ್ತು ಒಂದು ಹೊಸ ಕಲೆಕ್ಷನ್ಸ್ ತಗೊಳ್ಳೋಣ, ನಮಗೆ ಆ್ಯಡ್ ಮಾಡೋಣ ಅಂತ ಬಂದಿದ್ವಿ. ಸೊ ಇಲ್ಲಿ ಯಾವಾಗ ಬಂದ್ರೂ ಹೊಸ ಹೊಸ ಕಲೆಕ್ಷನ್ಸ್ ಇದ್ದೇ ಇರುತ್ತೆ. ಸೊ ಯಾವ್ಯಾವ ಥರ ಇದೆ ಏನು ಅಂತ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸರ್, ಹೇಳ್ಬಿಡಿ.
ನಮಸ್ಕಾರ, ಆನಂದ್ ಫ್ರಮ್ ವಿ ಆನಂದ ಜ್ಯುವೆಲರ್. ನನ್ಗೇನಂದ್ರೆ ಎಷ್ಟು ಚಿನ್ನದ ರಾಶಿ ಇದ್ರೂ ಭೂಮಿ ಮೇಲೇನೆ ಇರುತ್ತೆ. ನಮ್ದು ಎಷ್ಟು ಆಸ್ತಿ ಪ್ರಾಪರ್ಟಿ ಇದ್ರೂ ಭೂಮಿ ಮೇಲೇನೆ ಇರುತ್ತೆ. ನಾವು ಜೊತೆಗೆ ಏನು ತೊಗೊಂಡೋಗಲ್ಲ. ನಾವು ಏನು ತೊಗೊಂಡೋಗೋದಂದ್ರೆ, ನಾವು ಏನಾದರೂ ಒಳ್ಳೇದು ಮಾಡಿದ್ರೆ ಅದೇ ನಮ್ದು ಅಸೆಟ್ಸು, ಏನು ತಪ್ಪು ಮಾಡೋದೇ ನಮ್ದು ಲಯಬಿಲಿಟೀಸು. ಮತ್ತು ಈಗ ನಾನು ಜನರಿಗೆ ಬಹಳ ನ್ಯಾಯ ನೀತಿಯಿಂದ ಮಾರ್ಕೆಟಿಂದ 10-15% ಕಡಿಮೆಗೆ ಒಡವೆ ಕೊಟ್ಟರೆ ಅದೇ ಜನರಿಗೆ ನಾನು ಒಳ್ಳೇದು ಮಾಡ್ದೆ, ಅದೇ ನನ್ನ ಅಸೆಟು. ಇದು ಎಷ್ಟಿದ್ರು ರಾಶಿ ಚಿನ್ನ ಎಲ್ಲ ನಮ್ಮ ತಾತ ಅವ್ರ ಮುತ್ತಾತ ಎಲ್ಲರೂ ಇಲ್ಲೇ ಇದೆ, ಎಲ್ಲ ಭೂಮಿ ಮೇಲೆ ಇರ್ತಾರೆ. ನನ್ನ ಜೊತೆಗೆ ಏನು ತೊಗೊಂಡೋಗಲ್ಲ. ಸೊ ಅದಕ್ಕೆ ಆ ಕಾರಣದಿಂದಾನೇ ಬರೀ 0.5% ಲಾಭ ಇಟ್ಬಿಟ್ಟು ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ, ನಷ್ಟ ಮಾಡಿ ವ್ಯಾಪಾರ ಮಾಡ್ತಾ ಇಲ್ಲ. ಮತ್ತು ಮೋಸ್ಟ್ಲಿ ಪ್ರತಿಯೊಂದು ಜ್ಯುವೆಲರಿಗೆ ಯಾವುದು ನಮ್ಮ ಅಂಗಡಿನಲ್ಲಿ ವೇಸ್ಟೇಜ್ ಇರಲ್ಲ. ಬರೀ ಗೋಲ್ಡ್ ರೇಟು ಮತ್ತು ನಾರ್ಮಲ್ಲು ಒಂದು 400 ರೂಪಾಯಿ, 300 ರೂಪಾಯಿ, 400 ರೂಪಾಯಿ, 500 ರೂಪಾಯಿ ಪರ್ ಗ್ರಾಮ್ ಮೇಕಿಂಗ್ ಇರುತ್ತೆ. 0% ವೇಸ್ಟೇಜ್ ಇದೆ. ರೂಬೀಸ್ ಇದೆ, ಡೈಮಂಡ್ಸ್ ಇದೆ, ಎಮ್ರಲ್ಸ್ ಇದೆ, ಹ್ಯೂಜ್ ಕಲೆಕ್ಷನ್ಸ್ ಇದೆ. ಸರ್, ಈಗ ನೀವು ಕಲೆಕ್ಷನ್ಸ್ ನೋಡಿದ್ರೆ ಆ ಥರ ಕಲೆಕ್ಷನ್ಸ್ ನಿಮ್ಗೆ ಎಷ್ಟು ದೊಡ್ಡಿಂದ ದೊಡ್ಡ ಅಂಗಡಿಗೆ ಹೋಗಿದ್ರು ಸಿಕ್ಕಲ್ಲ. ಯೂನಿಕ್ ಕಲೆಕ್ಷನ್ಸ್ ಇರುತ್ತೆ ನಮ್ಮ ಹತ್ರ, ಯೂನಿಕ್ ಡಿಸೈನ್ಸ್ ಯೂನಿಕ್ ಇರುತ್ತೆ, ಕಸ್ಟಮೈಸ್ ಡಿಸೈನ್ಸ್, ಡಿಸೈನರ್ ಪೀಸಸ್ ಇರುತ್ತೆ. ನೀವು ಒಂದೊಂದು ಡಿಸೈನ್ ನೋಡಿದ್ರೆ ನೋಡ್ತಾ ಇರಬೇಕು. ಈ ಹಾರಾನು ನಿಮ್ಗೆ approximate ruby, emerald, diamond stones ತೂಕ ಬಿಟ್ಟು ಅರೌಂಡ್ 90-95 ಗ್ರಾಮ್ಸ್ ವೆಯ್ಟ್ ಬರುತ್ತೆ. ಇದು ಸೇಮ್ ನೀವು ತೂಕ ತೂಕ ಹಳೆ ಚಿನ್ನ ಕೊಟ್ರೆ ಒಂದು 40-45 ತೌಸಂಡ್ ಕೊಟ್ರೆ ನಿಮಗೆ ಹಾರ ಕೊಡ್ಬೋದು. ಎಷ್ಟು ಗ್ರಾಮ್ಸ್ ಇದೆ ಅಷ್ಟೇ ಗ್ರಾಮ್ಸ್ ನೀವು ಚಿನ್ನ ಕೊಟ್ಬಿಟ್ರೆ ಒಂದು 40-45 ತೌಸಂಡ್ ಕೊಟ್ರೆ ನಿಮ್ಗೆ ಹಾರ ಕೊಟ್ಬಿಟ್ರೆ. Ruby, emerald and diamonds, uncut diamonds ಇದೆ. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. Rubies, emeralds, diamonds, exclusive collections, designer pieces. ನಿಮ್ಗೆ ಈ ತರ ಪೀಸಸ್ ನಿಮ್ಗೆ ಎಲ್ಲೂ ಸಿಕ್ಕಲ್ಲ, 100% ಅಶ್ಯೂರೆನ್ಸ್ ಸಿಕ್ಕಲ್ಲ. ಇದು ಸೇಮ್ ನಿಮ್ಗೆ ಅಪ್ರಾಕ್ಸಿಮೇಟ್ 120 ಗ್ರಾಮ್ ಇದೆ, ಸ್ಟೋನ್ಸ್ ಎಮ್ರಲ್ಸ್ ಎಲ್ಲ ಬಿಟ್ಟು ಬರೀ ಗೋಲ್ಡ್ 120 ಗ್ರಾಮ್ ಇದೆ. ಅಪ್ರಾಕ್ಸಿಮೇಟ್ ಒಂದು 48-45 ತೌಸಂಡ್ ಕೊಟ್ಟರೆ ಲೇಬರು ಸಾಕು. ಅಷ್ಟು ನೋಡಿದ್ರೆ ನೋಡ್ತಾನೆ ಇರ್ಬೋದು, ಎಕ್ಸ್ಟ್ರೀಮ್ಲಿ ಎಕ್ಸ್ಕ್ಲೂಸಿವ್ ಇದೆ. ಹಾಕೊಂಡ್ರೆ ಒಂದು ಎರಡು ಕಣ್ ಸಾಕಾಗಲ್ಲ ನೋಡಕ್ಕೆ. You will be the main person. It eye catching designs ಇದೆ ಮಾತ್ರ, ಕಸ್ಟಮೈಸ್ ಡಿಸೈನ್ಸ್ ಇದೆ, I catching designs ಇದೆ. ನೀವು ನೋಡಿದ್ರೆ ನೋಡ್ತಾನೆ ಇರ್ಬೋದು, ಅಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಗ್ಲಿಟರ್ ಆಫ್ the diamonds ನೋಡಿ, ಎಷ್ಟು ಬ್ಯೂಟಿಫುಲ್. The ಎಮ್ರಲ್ಸ್ ನೋಡಿ, ರೂಬೀಸ್ ನೋಡಿ, the glitter of diamonds ನೋಡಿ, ಏನ್ ಕಲೆ ಬಂತು ನೋಡಿ. ಆ ಒಡವೆ ಒಂದೊಂದು ನೋಡಿದ್ರೆ ನೋಡ್ತಾನೆ ಇರಬೇಕು, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್.
ಇದು ನೋಡಿ, ಎಕ್ಸ್ಕ್ಲೂಸಿವ್ ಪೀಸಸ್ ಇದೆಲ್ಲ. ವೆರಿ ಬ್ಯೂಟಿಫುಲ್ ಪೀಸ್, ಸಾಲಿಡ್ ಆಗಿದೆ. ಒಡವೆ ನೋಡಿ, the glitter of the diamonds ನೋಡಿ ಹೆಂಗಿದೆ ಅಂದ್ರೆ ನೋ ವರ್ಡ್ಸ್ ಇಲ್ಲ ಅದು ಹೇಳಕ್ಕೆ, ಅಷ್ಟು ಚೆನ್ನಾಗಿದೆ ವರ್ಡ್ಸು. ಎಕ್ಸ್ಕ್ಲೂಸಿವ್ ಅಂದ್ರೆ ಆ ಥರ ಕಲೆಕ್ಷನ್ಸ್ ನಿಮ್ಗೆ ಎಲ್ಲೂ ಸಿಕ್ಕಲ್ಲ. ನೀವು ಎಷ್ಟು ಅಂಗಡಿ ಬೇಕಾದ್ರೂ ಹುಡುಕಿ, ಅಷ್ಟು ಕಲೆಕ್ಷನ್ಸ್ ಅಷ್ಟು ಚೆನ್ನಾಗಿ ಸಿಕ್ಕಲ್ಲ. ಅಷ್ಟು ನೀವು ಅಪ್ರಾಕ್ಸಿಮೇಟ್ ಒಂದೊಂದು ಪ್ರಾಡಕ್ಟ್ಗೆ ಒಂದು 4 ಲಕ್ಷ, 3 ಲಕ್ಷ, 4 ಲಕ್ಷ ನಿಮಗೆ ಮಿಕ್ಕುತ್ತೆ. ನೋಡಿ, Ruby, emerald and diamonds collections ನೋಡಿ. ಅದು ಎಮ್ರಲ್ಸ್ನಲ್ಲಿ total not even one stone is semi precious, everything is precious. Each and every stone and each and everything is all Burma ruby ಇದೆ, ಕೊಲಂಬಿಯನ್ ಎಮ್ರಲ್ಸ್ ಇದೆ ಮತ್ತು ಅನ್ಕಟ್ ಡೈಮಂಡ್ಸ್ ಇದೆ. ಇದು ನೋಡಿ, ಎಮ್ರಲ್ಸ್, ರೂಬೀಸ್, ಈ ಥರ ಹ್ಯೂಜ್ ಕಲೆಕ್ಷನ್ಸ್ ಇದೆ. ಮಸ್ತಾಗಿದೆ ಕಲೆಕ್ಷನ್ಸ್. ಇಯರಿಂಗ್ಸ್ ನೋಡಿ, ರೂಬೀಸ್, ಎಮ್ರಲ್ಸ್ ಅಂಡ್ ಡೈಮಂಡ್ಸ್. ನಿಮಗೆ ಕಸ್ಟಮೈಸ್ ಯಾವ ಥರ ಬೇಕಾದರೂ ಮಾಡ್ಬೋದು, ಆ ಥರ ಡಿಸೈನ್ಸ್ ಇದೆ, ಕಲೆಕ್ಷನ್ಸ್, ಹ್ಯೂಜ್ ಕಲೆಕ್ಷನ್ಸ್ ಇದೆ. ಒಂದೊಂದು ಡಿಸೈನ್ಸ್ ನೋಡಿ, ಬಹಳ ಎಕ್ಸ್ಕ್ಲೂಸಿವ್ ಇದೆ ಡಿಸೈನ್ಸ್. ನೀವು ಒಂದು ಬೇಡಬೇಕಾ, ಏನು ತಗೊಂಡ್ಬೇಕಂತ ಆ ಥರ ಇದೆ. ಅಷ್ಟು ಟಾಪ್ ಕಲೆಕ್ಷನ್ಸ್ ಇದೆ. 10 ಗ್ರಾಮ್ಗೆ 1 ಗ್ರಾಮ್ ವೇಸ್ಟೇಜ್ ಕೊಡ್ತೀರಾ ಆಚರಿಗೆ. ನಿಮ್ಮ ಮನೆಗೆ ಅಂದಾಜು 1 ಕೆಜಿ ಚಿನ್ನ ಇದ್ರೆ ನೀವು ಬರೀ 100 ಗ್ರಾಮ್ ವೇಸ್ಟೇಜ್ ಕೊಟ್ಬಿಟ್ಟಿದ್ದೀರಿ ಇಷ್ಟು ವರ್ಷಕ್ಕೆ. ನಮ್ಮ ಅಂಗಡಿಯಲ್ಲಿ ವೇಸ್ಟೇಜ್ ಇಲ್ಲ, ಬರೀ ಗೋಲ್ಡ್ ರೇಟು, ನಾಮಿನಲ್ ಲೇಬರು ಅಷ್ಟು ಮಾತ್ರ. ಬಟ್ 100% ಜನ ಎಲ್ಲ ಬೈತಾರೆ ನಾ ಈ ಥರ ವ್ಯಾಪಾರ ಮಾಡ್ತಾ ಇದ್ದೇನೆಂದ್ರೆ. ನನಗೆ ನನ್ನ ಮನಸ್ಸಿಗೆ ಅದು ಖುಷಿ ಸಿಕ್ಕುತ್ತೆ, ಜನರಿಗೆ ಖುಷಿ ಕೊಟ್ಟರೆ ನಮ್ಗೆ ಖುಷಿ ಸಿಕ್ಕುತ್ತೆ. ಸೊ ಅದೇ ನನ್ನ ಮುಖ್ಯ, ಅದು ನನ್ನ ಮನಸ್ಸಿನಲ್ಲಿದೆ. ಏನಾದರೂ ದೇವರು ಎಷ್ಟು ದೇವ್ರ ಶಕ್ತಿ ಕೊಡ್ತಾರೋ ಅಷ್ಟು ದಿನ ನಾವು ಮಾಡ್ತೀವಿ ಬಿಸ್ನೆಸ್. ಸ್ವಲ್ಪ ಅಂಗಡಿ ಕ್ರೌಡೆಡ್ ಇರ್ತದೆ, ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಿಬಿಟ್ಟು ತೊಗೊಳ್ಬೇಕು. ನೋಡಿ, ಇಯರಿಂಗ್ಸು, ವಾಲಿ, ಜುಮ್ಕಿ, ಹ್ಯೂಜ್ ಕಲೆಕ್ಷನ್ಸ್. ಒಡವೆ ನೋಡೋ ಅವಶ್ಯಕತೆನೇ ಇಲ್ಲ. ಈ ಡಾಲರ್ ನೋಡಿ, ಅಪ್ರಾಕ್ಸಿಮೇಟ್ ಹ್ಯೂಜ್ ಡಾಲರ್ ಇದೆ. ಇದಕ್ಕೆ ಪಟ್ಟ ಹಾರ, ಪರ್ಲ್ಸ್, ಎಮ್ರಲ್ಸು, ವರ್ಕ್ಮೆನ್ಶಿಪ್ ನೋಡಿ. The workmanship, the detailing, the ruby, emerald, diamond, ruby, emeralds and diamonds necklace ಇದೆ. ಇದು ಬರೀ ಅಪ್ರಾಕ್ಸಿಮೇಟು 68% ಅದರಲ್ಲಿ ಗೋಲ್ಡ್ ಇದೆ, 32% approximate wax stones ಇದೆ. 68% ಗೋಲ್ಡ್ ಮಾತ್ರ ದುಡ್ಡು ಮತ್ತು nominal labour and ruby, emerald, diamond ದುಡ್ಡು. All are real uncut diamonds, all are real emeralds and all are real ಅಂತ ಸೆಟಲ್ ಮಾಡ್ಬೇಕು ಸರ್ ಮೇನ್.
ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಕಸ್ಟಮರ್?
ಸರ್, ನಾನು ಸುಮಾರು ಒಂದು 3-4 ವರ್ಷದ ಪರಿಚಯ.
ಹಾಂ.
ಸೊ ಒಂದು ಚೈನ್ ಮಾಡ್ಸೋಣ ಅಂತ ಬಂದಿದ್ದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಖತ್ತಾಗಿ ಮಾಡ್ಕೊಟ್ಟಿದ್ರು ನನಗೆ.
ಹಾಂ.
ನಾಲ್ಕು ಚೈನ್ ಆ್ಯಕ್ಚುಲಿ ಹಾಳಾಗಿತ್ತು. ಹೇಗೆ ಅಂದರೆ ಒಂದು ವೆಯ್ಟು ಮತ್ತು ನನಗೆ ಜಾಸ್ತಿ ಬೇಡ, ಎಕ್ಸಾಕ್ಟಾಗಿ ನನಗೆ 59 ಗ್ರಾಮ್ ಬೇಕು ಅಂತ ಹೇಳಿದ್ದೆ. ಸೊ ಅದನ್ನೇ ಮಾಡಿಕೊಟ್ರು. ನಾಲ್ಕು ಚೈನ್ ಮಾಡಿ ಯಾವುದೇ ಕಾರಣ ವೇಸ್ಟೇಜ್ ಎಲ್ಲ ತೊಗೊಂಡಿಲ್ಲ, ಬಟ್ ಚೆನ್ನಾಗಿ ಮಾಡಿಕೊಟ್ರು ಸರ್.
ತುಂಬ ಫ್ರೆಂಡ್ಲಿ ನೇಚರ್ ಸರ್. ಏನು ಯಾವಾಗ ಎಷ್ಟು ಸರಿ ಬಂದರೂ ಏನೂ ಬೇಜಾರು ಮಾಡ್ಕೊಳ್ಳಲ್ಲ. ಕಾಲ್ ಮಾಡಿದ್ರು ರೆಸ್ಪಾಂಡ್ ಮಾಡ್ತಾರೆ. ಮತ್ತು ನಾವು ಎಕ್ಸ್ಚೇಂಜ್ ಮಾಡ್ಕೊಂಡು ಇದು ಬಂದ್ರೂ ಏನು ಬೇಜಾರು ಮಾಡ್ಕೊಳ್ಳಲ್ಲ, ಮಾಡಿಕೊಡ್ತಾರೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಎತ್ಕೊಂಡೋಗಿ ಬೇರೆ ಕಡೆಗೆ ಇದು ಮಾಡಿದ್ರು ಹಾಲ್ಮಾರ್ಕ್ ಎಲ್ಲ ಇರುತ್ತೆ.
ಸೊ ಹಾಲ್ಮಾರ್ಕ್ ಎಲ್ಲ 100% ಇದ್ದೇ ಇರುತ್ತೆ 916ಲ್ಲಿ, ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಗೋಲ್ಡ್ ಅಂದರೆ 100% ನಂಬಿ ಬರ್ಬೋದಿಲ್ಲ ಯಾರೇ ಬೇಕಾದರೂ.
ಈ ಕಡಾಸ್ ಬಂದ್ಬಿಟ್ಟು ನಿಮ್ಗೆ ಅಪ್ರಾಕ್ಸಿಮೇಟ್ 2-3% ಸ್ಟಾರ್ಟ್ ಆಗುತ್ತೆ. ಲೀವರು ಹ್ಯೂಜ್ ಕಲೆಕ್ಷನ್ಸ್ ಇರುತ್ತೆ, ಡಿಸೈನ್ಸು.
ನೀವು ಇದು ಫ್ಯಾಕ್ಟ್ರಿ ಇದೆ. ನೀವು ಕಡ ಆರ್ಡರ್ ಕೊಟ್ಟರೆ ವಿತಿನ್ 3-4 ಅವರ್ಸ್ ಫಿನಿಶ್ ಮಾಡಕ್ಕೆ ಹೋಗ್ಬಿಡ್ತೀವಿ ನಾವು, ಕಡ ಮಾಡ್ಸಕ್ಕೆ ಹೋಗ್ಬಿಡ್ತೀವಿ.
ಓ ವಾವ್,
ಹ್ಮ್ ಹ್ಮ್
ಅಷ್ಟು ಕಲೆಕ್ಷನ್ಸ್ ನಿಮ್ಮದು ಇಟಾಲಿಯನು ಯಾವ ಥರ ಬೇಕಾದ್ರೂ ಸಿಕ್ಕುತ್ತೆ. ಚೈನ್ಸು, ಜೆಂಟ್ಸ್ ಚೈನ್ಸು ಮಸ್ತಾಗಿ ಸಿಕ್ಕುತ್ತೆ. ಬಟ್ ಚಿಕ್ಕ ಐಟಮ್ ಟ್ರಾನ್ಸಾಕ್ಷನ್ ನಾವು ಮಾಡಲ್ಲ, ದೊಡ್ಡ ಐಟಮ್ಸ್ ಮಾತ್ರ. ಇದು ಎಲೆಕ್ಟ್ರೋಫಾರ್ಮಿಂಗ್ ಗುಂಡು ನೆಕ್ಲೆಸ್ಸು. ಇದು ಟೋಟಲ್ ನಿಮಗೆ 13 ಗ್ರಾಮ್ ಚಿಲ್ಲರೆ ಇದೆ. ಅಂದರೆ ಇದು ಬರೀ ಗೋಲ್ಡ್ ಪ್ರೈಸು ಮತ್ತು ನಾಮಿನಲ್ ಲೇಬರ್ ಇದೆ. ಇದಕ್ಕೂ ನಾವು ವೇಸ್ಟೇಜ್ ಚಾರ್ಜ್ ಮಾಡಲ್ಲ. ಇದು ನೋಡಿ, peacock work with ruby, emerald, diamonds, exclusive work ಇದೆ. ನೀವು ವರ್ಕ್ ಅಂದರೆ ನೀವು ಹೇಳೋಕ್ಕಾಗಲ್ಲ. ಎವ್ರಿಥಿಂಗ್ ರೂಬಿ ಎಮ್ರಲ್ಡ್ ಡೈಮಂಡ್ಸ್ ಇದೆ. ನೀವು ವರ್ಕ್ಮೆನ್ಶಿಪ್ ನೋಡಿದ್ರೆ ನೋಡ್ತಾನೆ ಇರಬೇಕು, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ಹ್ಯೂಜ್ ಕಲೆಕ್ಷನ್ಸ್ ಇದೆ. ಮತ್ತು ಡಾಬ್ಸು ನೀವು ವರ್ಕ್ಮೆನ್ಶಿಪ್ ನೋಡಿ, ಹೆವಿ ಅಂದರೆ ನಿಮ್ಮ ಅಪ್ರಾಕ್ಸಿಮೇಟ್ 80-85 ಗ್ರಾಮ್ಸ್, 90 ಗ್ರಾಮ್ಸ್ ಬರುತ್ತೆ ಡಾಬು. ಒಂದೊಂದು ಡಾಬ್ ನೋಡಿದ್ರೆ ನೋಡ್ತಾನೆ ಇರ್ಬೋದು.
ಸೊ ಈ ಫಿನಿಶಿಂಗ್ ಎಲ್ಲ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ. ಕಟ್ಟಿಂಗ್ಸು, ಫಿನಿಶಿಂಗು ಎಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಅಂಡ್ ವೆಯ್ಟ್ ಮಾಡಿ ತಗೋಬೇಕು, because customers ಇರ್ತಾರೆ. ಸ್ವಲ್ಪ ಪೇಷನ್ಸಿಂದ ನೋಡಿ ತಗೊಂಡ್ರೆ ಆರಾಮಾಗಿ ತಗೋಬೋದು.
ಇದು ಬರೀ 65 ಗ್ರಾಮ್ಸ್ ಇದೆ ಡಾಬ್ ಅವ್ರು ಇಟ್ಕೊಂಡಿರೋದು. 65 grams ruby emerald stones ಎಲ್ಲ ಬಿಟ್ಟರೆ ಬರೀ 65 ಗ್ರಾಮ್ಸ್ ಇದೆ ಡಾಬ್ ಅದು. ಮಾತ್ರ ಇದು ಈ ಡಾಬ್ನಲ್ಲಿ ನಿಮಗೆ ಡೈಮಂಡ್ ಡಾಲರ್ಸ್ ಹಾಕೊಂಡು ಹೋಗ್ಬೋದು, ಡಿಟ್ಯಾಚಬಲ್ ರೂಬಿ ಡಾಲರ್ಸ್ ಹಾಕ್ಬೋದು, ಎಮ್ರಲ್ಡ್ ಡಾಲರ್ಸ್ ಹಾಕ್ಬೋದು, ಇದು ಡಿಟ್ಯಾಚಬಲ್. ಈ ಥರ ಕಲೆಕ್ಷನ್ಸ್ ಮಸ್ತಾಗಿದೆ, ಹ್ಯೂಜ್ ಕಲೆಕ್ಷನ್ಸ್ ಇದೆ. ಮತ್ತು ಸ್ವಲ್ಪ ಚಿಕ್ಕ ಅಂಗಡಿ ಅಂದರೆ ನಿಮಗೆ ದುಡ್ಡು ಮಾತ್ರ ಒಂದು ಪ್ರಾಡಕ್ಟ್ನಲ್ಲಿ ನಿಮಗೆ ಲಕ್ಷಾಂತರ ರೂಪಾಯಿ ಉಳಿತಿದೆ.
ಹೌದು.
ಏನಾದರೂ ಪ್ರಾಡಕ್ಟ್ ನೀವು ತೊಗೊಂಡ್ರೆ ಅಪ್ರಾಕ್ಸಿಮೇಟ್ ಲಕ್ಷಾಂತರ ರೂಪಾಯಿ ಉಳಿಯುತ್ತೆ. 2-3 ಲ್ಯಾಕ್ಸ್ ಒಂದು ಈವನ್ ಸ್ಮಾಲ್ ಪ್ರಾಡಕ್ಟ್ ತೊಗೊಂಡ್ರೆ ನಿಮ್ಗೆ 2-3 ಲ್ಯಾಕ್ಸ್ ಉಳಿತಿದೆ. ಅಂದರೆ ಇದು ಹಾರ್ಡ್ ಅರ್ನ್ಡ್ ಮನಿ. ಇವತ್ತು ಚಿನ್ನದ ರೇಟು ಗಗನಕ್ಕೆ ಹೋಗ್ತಾ ಇದೆ. ನೀವು 15% ವೇಸ್ಟೇಜು, 18% ವೇಸ್ಟೇಜ್, 10 ಗ್ರಾಮ್ 1 ಗ್ರಾಮ್ ವೇಸ್ಟೇಜ್ ಅಂದರೆ ಒಂದು 10 ಗ್ರಾಮ್ ತೊಗೊಂಡು 10,000 ವೇಸ್ಟೇಜ್ ಆಗಬೇಕು. ಈ ಚಿನ್ನದ ರೇಟಲ್ಲಿ ಈ ಥರ ವೇಸ್ಟೇಜ್ ಕೊಟ್ಟರೆ ಹೆಂಗೆ ಬಿಸ್ನೆಸ್ ಮಾಡೋದು? ಇವತ್ತು ಹಾರ್ಡ್ ಅರ್ನ್ಡ್ ಮನಿದು.
ಟಾಪ್ಸ್
ಡಾಬ್ ಡಾಬ್ ಫಿನಿಶ್ ಮಾಡಿ.
ತುಂಬ ಕಲೆಕ್ಷನ್ ಇದೆ.
ಅಂದ್ರೆ ಇಲ್ಲಿ ಕಲೆಕ್ಷನ್ಸ್ ಜಾಸ್ತಿ ಇರೋದ್ರಿಂದ 100% ನಿಮಗೆ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ.
35 ಗ್ರಾಮ್ಸ್ ಇದೆ ಡಾಬ್ ಇದು, ಮಂಕಿ.
ಫಂಕಿ.
ಅದರಲ್ಲಿ ರೂಬಿ ಎಮ್ರಲ್ಸ್ ಡೈಮಂಡ್ಸ್ ಎಲ್ಲ ಸ್ಟಡೆಡ್ ಆಗುತ್ತೆ ಇನ್ನು. ಅದು ಕಸ್ಟಮರ್ಸ್ಗೆ ಕಸ್ಟಮೈಸ್ ಹಂಗೆ ಹೆಂಗ್ ಬೇಕಾದ್ರೂ ಮಾಡ್ಬೋದು.
ಯಾ, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ರೂಬಿ ಬೀಡ್ಸ್ನ ನೀವು ಹಾಕಿಸ್ಕೋಬೋದು, ಅವ್ರ ಗೋಲ್ಡ್ ಬೀಡ್ಸ್, ರೂಬಿ ಬೀಡ್ಸ್ ಆ ಥರ.
ಇದು 20 grams, 20-25 grams dollars ಇರುತ್ತೆ. ಈ ಥರನೂ ಮಸ್ತಾಗಿದೆ dollars 20-25 grams dollars ಇರುತ್ತೆ. ಹ್ಯೂಜ್ ಕಲೆಕ್ಷನ್ಸ್ ಇರುತ್ತೆ.
ನಿಮಗೆ ಡಾಬು, ಜಡೆ, ವಂಕಿದು ಹ್ಯೂಜ್ ಕಲೆಕ್ಷನ್ ಸಿಕ್ಕುತ್ತೆ. ಈ ಡಾಬ್ ಅಪ್ರಾಕ್ಸಿಮೇಟ್ ನಿಮಗೆ 85 ಗ್ರಾಮ್ಸ್ ಇದೆ. ರೂಬಿ, ಎಮ್ರಲ್ಸ್, ಬೀಡ್ಸ್ ಎಲ್ಲ ಬಿಟ್ಟು ಆ ಥರ ಹ್ಯೂಜ್ ಕಲೆಕ್ಷನ್ಸ್ ಇದೆ. ನಿಮಗೆ ವರ್ಕ್ಮೆನ್ಶಿಪ್ ನೋಡಿದ್ರೆ ನೋಡ್ತಾನೆ ಇರಬೇಕು. ಈ ಥರ ಈ ಮಾಟಿ ರಿಯಲ್ ಎಮ್ರಲ್ಸ್ ನಲ್ಲಿ, ಪರ್ಲ್ಸ್ ನಲ್ಲಿ ಇದೆ. ಅಪ್ರಾಕ್ಸಿಮೇಟು ಟೋಟಲ್ ಗೋಲ್ಡ್ ಬೀಡ್ಸ್ ಎಲ್ಲ ಬಿಟ್ಟು 9 ಗ್ರಾಮ್ಸ್ ಚಿಲ್ಲರೆ ಇದೆ. 9 ಗ್ರಾಮ್ಸ್ ಚಿಲ್ಲರೆ. ಅದಕ್ಕೆ ಹಿಂದೆಗಡೆ ಪ್ಲೇ ಒಡವೆ ಮೇಲೆ ಮಾರ್ಕ್ ಮಾಡಿದ್ದು ಇನ್ನು 9 ಗ್ರಾಮ್ಸ್ ಚಿಲ್ಲರೆನೇ ಚಿನ್ನ ಇದೆ. ನೀವು ಇವತ್ತಿನ ಎಷ್ಟು ವರ್ಷ ಬಿಟ್ಟು ನೀವು ಕರಗಿಸಿದ್ದು ಅಷ್ಟೇ ಚಿನ್ನ ಬರುತ್ತೆ. ಇದು ಬರೀ ಇದಕ್ಕೂ ವೇಸ್ಟೇಜ್ ಇಲ್ಲ. ಬರೀ 9 ಗ್ರಾಮ್ಸ್ ದುಡ್ಡು ಮತ್ತು ನಾಮಿನಲ್ ಅಮೌಂಟ್ ಎಕ್ಸ್ಟ್ರಾ ಮೇಲೆ. ಅದ್ರ ಮೇಲೆ ನೀವು 9 ಗ್ರಾಮ್ಸ್ ದುಡ್ಡು ಕೊಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನಾಮಿನಲ್ ಅಮೌಂಟ್ ಕೊಟ್ಟರೆ ಸಾಕಷ್ಟೇ. ಈ ಥರ ಹ್ಯೂಜ್ ಕಲೆಕ್ಷನ್ಸ್ ಇದೆ. ನಮ್ಮ ನೆಕ್ಲೆಸಸ್ ಅಪ್ರಾಕ್ಸಿಮೇಟ್ 5 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. 3 ಗ್ರಾಮ್ಸ್, 1 ಗ್ರಾಮ್ ಆ ಥರ ನೆಕ್ಲೆಸಸ್ ಇದೆ. ಈ ನೆಕ್ಲೆಸ್ ಇದು ಟೋಟಲ್ಲು ಗ್ರ್ಯಾಂಡ್ ಚೋಕರ್ ಇದೆ with green stones and pearls. ಇದು ನಿಮಗೆ ಸ್ಟೋನ್ಸ್ ಸಮೇತ 40-42 ಗ್ರಾಮ್ಸ್ ಇದೆ. ಬಟ್ ಸ್ಟೋನ್ಸ್, ಪರ್ಲ್ಸ್ ಬಿಟ್ಟು 19 ಗ್ರಾಮ್ಸ್ ಇದೆ. ಬರೀ 19 ಗ್ರಾಮ್ಸ್ ದುಡ್ಡು, ವೇಸ್ಟೇಜ್ ಇಲ್ಲ. ನಾಮಿನಲ್ ಅದು ಸ್ಟೋನ್ ಚಾರ್ಜಸ್ ಮತ್ತು ಅಮೌಂಟ್ ಇದೆ ಎಕ್ಸ್ಟ್ರಾ. ಇದು ನೋಡಿ, ಸೆಮಿ ಪ್ರೆಷಿಯಸ್ ರೂಬೀಸ್ ಇದೆ ಮತ್ತು ಸ್ವರಾಸ್ಕಿ ಸ್ಟೋನ್ಸ್ ಅಂಡ್ ಎಮರಲ್ಸ್. ಇದು ಟೋಟಲ್ ಸರ ನಿಮಗೆ ನನ್ನ ಲೆಕ್ಕಕ್ಕೆ ಅಪ್ರಾಕ್ಸಿಮೇಟು 8 ಗ್ರಾಮ್ಸ್ ಇದೆ. 8 grams without the stones ಇಲ್ಲ. ಟೋಟಲ್ 8 ಗ್ರಾಮ್ಸ್ ಗೋಲ್ಡ್ ಇದೆ. 8 ಗ್ರಾಮ್ಸ್ ದುಡ್ಡು ಮತ್ತು ನಾಮಿನಲ್ ಅಮೌಂಟ್ ಎಕ್ಸ್ಟ್ರಾ ಆಗುತ್ತೆ ಸ್ಟೋನ್ಸ್ ಬೀಡ್ಸ್ಗೆ. ಇದಕ್ಕೆ ವೇಸ್ಟೇಜ್, ನಮ್ಮ ಅಂಗಡಿಯಲ್ಲಿ ವೇಸ್ಟೇಜ್ ಮಾತ್ರ ಪ್ರತಿಯೊಂದು ಐಟಮ್ಗೆ, ಯಾವ ಐಟಮ್ಗೂ ವೇಸ್ಟೇಜ್ 0%. ವೇಸ್ಟೇಜ್ ತೊಗೊಳೋದೇ ಇಲ್ಲ. Nominal stone charges and whatever labour it is. ಮತ್ತು ನೀವು ಬ್ಲೆಸ್ಸಿಂಗ್ಸ್ ಕೊಡಿ. ಇದೇ ಥರ ನಾವು ಮಾಡ್ತಾ ಇರ್ತೇವೆ ಟ್ರಾನ್ಸಾಕ್ಷನ್ಸು. ದೇವ್ರು ಎಷ್ಟು ಶಕ್ತಿ ಕೊಡ್ತಾರೋ ಅಲ್ಲಿ ತನಕ ನಾವು ಮಾಡಬೇಕಂತ ಆಸೆ ಇದೆ. ನಮ್ಮ ಹತ್ರ ಲೈಟ್ ವೇಟ್ ನೆಕ್ಲೆಸಸ್ಸು ಮಸ್ತಾಗಿದೆ. ಲೈಟ್ ವೇಟ್ ನೆಕ್ಲೆಸಸ್ ಅಪ್ರಾಕ್ಸಿಮೇಟು ಇದು ನೋಡಿ, ಇದರಲ್ಲಿ 5 ಗ್ರಾಮ್ಸ್ ಇಂದ ನೆಕ್ಲೆಸ್ಸು, 5 ಗ್ರಾಮ್ಸ್ ಇಂದ ನಿಮ್ಗೆ ಅಪ್ರಾಕ್ಸಿಮೇಟ್ 15 ಗ್ರಾಮ್ಸ್ವರೆಗೂ ಹ್ಯೂಜ್ ಕಲೆಕ್ಷನ್ ಸಿಕ್ಕುತ್ತೆ. ಇದು ನಿಮಗೆ 8 ಗ್ರಾಮ್ಸ್ ಚಿಲ್ಲರೆ ಇದೆ ನೆಕ್ಲೆಸ್ಸು. ಈ ಥರ ಹ್ಯೂಜ್ ಕಲೆಕ್ಷನ್ ಸಿಕ್ಕುತ್ತೆ ನಿಮಗೆ. ಅಂದರೆ ಹೆವಿ ಡಿಸೈನ್ಸ್ ಇದೆ, ಎಲ್ಲ ತೋರ್ಸಕ್ ಆಗಲ್ಲ. ನೀವು ಯಾವಾಗಾದ್ರೂ ಅಂಗಡಿ ಕಡೆ ಬಂದರೆ ನೀವು ಬನ್ನಿ, ನಿಮಗೆ ಕಲೆಕ್ಷನ್ಸ್ ಹ್ಯೂಜ್ ಸಿಕ್ಕುತ್ತೆ. ಆ ಚೋಕರು ನಿಮಗೆ 40 ಗ್ರಾಮ್ಸ್ ಇದೆ.
ಇಲ್ಲಿ ಚೋಕರ್ಸು ಅಷ್ಟೇ ತುಂಬಾ ಕಲೆಕ್ಷನ್ಸ್ ಇದೆ ಆ್ಯಂಡ್ ತುಂಬಾ ಸಕ್ಕತ್ತಾಗಿರೋ ಕಲೆಕ್ಷನ್ಸ್ ನೀವು ನೋಡ್ಬೋದು.
ಡೈಮಂಡ್ಸ್ ಇದು ಒಂದು ಸೆಕೆಂಡ್ ತೋರಿಸಿ. ಇದು ಹೆಂಗಿದೆ ಸರ್ ಡಿಸೈನ್ಸು ಇದು?
ನೋಡಿ, ಎಷ್ಟು ಚೆನ್ನಾಗಿದೆ.
ತೋರಿಸಿ.
ಹೆವಿ ಕಲೆಕ್ಷನ್ ಸಿಕ್ಕುತ್ತೆ. ಇದು ಬರೀ 16 ಗ್ರಾಮ್ಸ್ ಇದೆ ಚೋಕರ್ ಅವ್ರು ಹಾಕಿ. ನಾವು ಮ್ಯಾನುಫ್ಯಾಕ್ಚರರ್ಸ್ ಪ್ರತಿ ಒಂದು ಪ್ರಾಡಕ್ಟ್ ನೀವು ಆರ್ಡರ್ ಕೊಟ್ಟರೆ ಅಕಸ್ಮಾತ್ ಒನ್ ಡೇ, 2 ಡೇಸ್ ಅಲ್ಲಿ ಡೆಲಿವರಿ ಕೊಟ್ಬಿಡ್ತೀವಿ. ಆರ್ಡರ್ದು ಏನಾದರೂ ಒಂದು ಪ್ರಾಡಕ್ಟ್ 1 ಆರ್ 2 ಡೇಸ್ ಅಲ್ಲಿ ಫಿನಿಶ್ ಮಾಡ್ಕೊಬಿಡ್ತೀವಿ.
ಸೊ ಎಲ್ಲ ಕಲೆಕ್ಷನ್ಸು ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಲ್ಲ, because ತುಂಬ ಟೈಮ್ ಹಿಡಿಯುತ್ತೆ. ನೀವು ಯಾವಾಗ ಫ್ರೀ ಇರ್ತೀರಾ, ಗೋಲ್ಡ್ ಬೈ ಮಾಡಬೇಕು ಅಂತ ಅಂದಾಗ ಡೈರೆಕ್ಟ್ ಇಲ್ಲಿ ಲೊಕೇಶನ್ ಹಾಕಿರ್ತೀವಿ. ಡೈರೆಕ್ಟ್ ಇಲ್ಲಿ ಬಂದರೆ ನಿಮಗೆ ಆರಾಮಾಗಿ ಒಳ್ಳೆ ಕಲೆಕ್ಷನ್ಸ್ ನೋಡಿಕೊಂಡು ನೀವು ಬೈ ಮಾಡ್ಬೋದು.
ಇದು ಅಂದ್ರೆ ಟೋಟಲ್ 200 ಗ್ರಾಮ್ಸ್ ಇದೆ. ಇದು ಕಾಸ್ಟ್ ನಿಮ್ಗೆ ಹೆಚ್ಚು ಕಡಿಮೆ 18 ಲಕ್ಷ ಚಿಲ್ಲರೆ ಆಗುತ್ತೆ. ಎಲ್ಲ ಡಿ ಕಲರ್ ಡೈಮಂಡ್ಸ್ ಇದೆ. ಮತ್ತು ಬ್ಯಾಂಗಲ್ಸ್ ನಮ್ಮ ಹತ್ರ ಹ್ಯೂಜ್ ಕಲೆಕ್ಷನ್ ಸಿಗುತ್ತೆ. ಆ ಲುಕ್ ನೋಡಿ, ಡೈಮಂಡ್ಸ್ ಲುಕ್ ನೋಡಿ, ಶೈನ್ ನೋಡಿ. There's no words for that, no words for that. ನಮ್ಮ ಕಲೆಕ್ಷನ್ಸ್ ಆ ಡೈಮಂಡ್ ಕ್ವಾಲಿಟಿ ನಿಮಗೆ ಎಲ್ಲೂ ಕಡೆ ಆ ಕಡೆ ಸಿಕ್ಕಲ್ಲ. ನೀವು ಬೇಕಾದ್ರೆ ಡೈಮಂಡ್ ಕ್ವಾಲಿಟಿ ನಮ್ದು ಎಲ್ಲಾದ್ರೂ ಕಂಪೇರ್ ಮಾಡಿ, ಡೈಮಂಡ್ ಎಲ್ಲಾದ್ರೂ ಕಂಪೇರ್ ಮಾಡಿ ಕ್ವಾಲಿಟಿ, ಆ ಕ್ವಾಲಿಟಿ ನಿಮ್ಗೆ ಎಲ್ಲೂ ಸಿಕ್ಕಲ್ಲ ಆ ಥರ ಕ್ವಾಲಿಟಿ. ಮತ್ತು ಬ್ಯಾಂಗಲ್ಸ್ ನೋಡಿ, ಬ್ಯಾಂಗಲ್ಸ್ ಈ ತರಾನು ಹ್ಯೂಜ್ ಕಲೆಕ್ಷನ್ಸ್ ಇದೆ. ಇದೆಲ್ಲ ನಿಮಗೆ ಗೋಲ್ಡ್ ಪ್ರೈಸು ನಾಮಿನಲ್ ಒಂದು ಅಪ್ರಾಕ್ಸಿಮೇಟ್ ಒಂದು ಗ್ರಾಮ್ಗೆ 300 ರೂಪಾಯಿ ಲೇಬರ್ ಕೊಟ್ಟರೆ ಸಾಕು. ಈ ಬ್ಯಾಂಗಲ್ಸ್ ನೋಡಿ, ಅಪ್ರಾಕ್ಸ್ ಈ ಬ್ಯಾಂಗಲ್ಸ್ ನಿಮಗೆ ಟೋಟಲ್ 30 ಗ್ರಾಮ್ಸ್ ಇದೆ. 30 ಗ್ರಾಮ್ಸ್ ಇದೆ ಬ್ಯಾಂಗಲ್ಸ್ ವಿತೌಟ್ ಸ್ಟೋನ್ಸು. ಇದು 75 ಗ್ರಾಮ್ಸ್ ಇದೆ. ಈ ಬ್ಯಾಂಗಲ್ಸ್ ನೋಡಿ, ನಿಮ್ಗೆ ಅಪ್ರಾಕ್ಸಿಮೇಟ್ 30 ಗ್ರಾಮ್ಸ್ ಇದೆ ಇದು ಬ್ಯಾಂಗಲ್ಸ್.
ನಾವು ಆ್ಯಕ್ಚುಲಿ ಸೆಕೆಂಡ್ ವಿಸಿಟ್ ಮಾಡಿದ್ದು ಈ ಸ್ಟೋರಿಗೆ. ನಿಜ ಎವ್ರಿ ಟೈಮ್ ಹೋದಾಗಲೂ ಸಿಕ್ಕಾಪಟ್ಟೆ ರಶ್ ಇರ್ತಾರೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಎವ್ರಿ ಟೈಮ್ ನಾವಿಲ್ಲಿ ಹೋದಾಗ್ಲೂ different different kind of collections, ಬೇರೆ ಬೇರೆ ಥರ ಕಲೆಕ್ಷನ್ಸು ಆ್ಯಂಡ್ ಬ್ಯೂಟಿಫುಲ್ ಆಗಿರೋ ಫಿನಿಶಿಂಗಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ನಾನು ಆ್ಯಕ್ಚುಲಿ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ಜಸ್ಟ್ ಕಲೆಕ್ಷನ್ಸ್ ಯಾವ ಥರ ಇದೆ ಅಂತ. ಆ್ಯಂಡ್ ನೀವು ಇವಾಗ ನೋಡ್ತಾ ಇರೋದು ಮುತ್ತಿಂದು ಆ್ಯಂಡ್ ಒಂದೇ ಒಂದು ಚಿಕ್ಕ ಡಾಲರ್ ಇರುವಂಥದ್ದು. ಇದು ನಿಮಗೆ 1 ಆರ್ 2 ಗ್ರಾಮ್ಸಲ್ಲೇ ಸ್ಟಾರ್ಟ್ ಆಗುತ್ತೆ ಈ ನೆಕ್ಲೆಸ್ ಎಲ್ಲ ನಿಮಗೆ. ಸೊ ನಿಮಗೆ ಮೆಸ್ಸಾಗಿ ಕಾಣಿಸ್ಬೋದು ಕೆಲವೊಂದು ಜ್ಯುವೆಲರಿ ಎಲ್ಲ, because ಅಲ್ಲಿ ತುಂಬ ಕ್ರೌಡ್ ಇದ್ದರು ಆ್ಯಂಡ್ ತುಂಬ ಕಲೆಕ್ಷನ್ಸ್ ಇದ್ದಿದ್ದರಿಂದ. ಸೊ ಜಸ್ಟ್ ಹಾಗೇ ನಾನು ಶೋ ಆಫ್ ಮಾಡ್ತಾ ಇದ್ದೀನಿ ನಿಮಗೆ ಯಾವ್ಯಾವ ಥರ ಎಲ್ಲ ಕಲೆಕ್ಷನ್ಸ್ ಸಿಗುತ್ತೆ, ಸೊ ಅದೊಂದು ಐಡಿಯಾ ಬರುತ್ತೆ ಅಂತ. ಈ ಶಾಪಲ್ಲಿ ಎವ್ರಿ ಟೈಮ್ ಯಾರೇ ಹೋಗಲಿ, ನಾವಂತ ಅಲ್ಲ, ಯಾರೇ ಹೋದ್ರೂ ಒಂದು ತೊಗೊಳಕ್ಕೆ ಹೋದವರು ಎರಡು ತೊಗೊಳ್ಬೋದು, ಮೂರು ತೊಗೋಬೋದು. ಸೊ ಆ ಥರ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಆ್ಯಂಡ್ ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಕಲೆಕ್ಷನ್ಸು. ಎಷ್ಟು ನೋಡಿದ್ರೂ ನಮಗೆ ಇದು ಹೊಸದು, ಇದು ಹೊಸದು ಅಂತ ಅನ್ನಿಸ್ತಾನೆ ಇರುತ್ತೆ. ಎಲ್ಲ ಯುನಿಕ್. ಮಾರ್ಕೆಟ್ಗೂ ಬರೋಕ್ಕೂ ಮುಂಚೆನೇ ಇಲ್ಲಿ ಕಲೆಕ್ಷನ್ ಸಿಗುತ್ತೆ, because ಇವರೇ ಓನ್ ಮ್ಯಾನುಫ್ಯಾಕ್ಚರರ್ಸ್ ಆಗಿರೋದ್ರಿಂದ ಆ್ಯಂಡ್ ಇವ್ರದ್ದೇ ಫ್ಯಾಕ್ಟ್ರಿ ಇರೋದ್ರಿಂದ, ಇವರೇ ತುಂಬ ಕಡೆಗೆ ಸಪ್ಲೈ ಮಾಡೋದ್ರಿಂದ ಎಲ್ಲ ಥರ ಯುನಿಕ್ ಕಲೆಕ್ಷನ್ಸು ಇವರಲ್ಲೇ ಮೊದಲು ಅಂತಲೇ ಹೇಳ್ಬೋದು. ಸೊ ಸಕ್ಕದಾಗಿರೋ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಆ್ಯಂಡ್ ಅವಾಗಿಂದ ಅವರು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇದ್ದೀನಿ ಇವಾಗ, ಇವರಲ್ಲಿ ವೇಸ್ಟೇಜ್ ಅಂತೂ ಕೊಡೋ ನೆಸೆಸಿಟಿನೇ ಇಲ್ಲ, ವೇಸ್ಟೇಜ್ ಚಾರ್ಜ್ ಮಾಡಲ್ಲ ಇವರು. ಮಿನಿಮಲ್ ಕೂಲಿ ಏನು ಬರುತ್ತೆ ಅದನ್ನು ಮಾತ್ರ ಚಾರ್ಜ್ ಮಾಡ್ತಾರೆ ಇವರು. ಆ್ಯಂಡ್ ಈ ನೆಕ್ಲೆಸ್ ನೋಡಿ, ಬ್ಲ್ಯಾಕ್ ಅಲ್ಲಿ ಬೀಡ್ಸಲ್ಲಿ ಬಂದಿರೋ ಅಂಥದ್ದು ಸೂಪರಾಗಿದೆ. ನನಗೆ ಸಖತ್ ಇಷ್ಟ ಆಯಿತು ಈ ನೆಕ್ಲೆಸ್ ಆ್ಯಕ್ಚುಲಿ. ಸೊ ಅದೇ ಹೇಳ್ದಂಗೆ ಸ್ವಲ್ಪ ಮೆಸ್ಸಿಯಾಗಿ ಕಾಣ್ಬೋದು, ತುಂಬ ಜನ ಇದ್ದಿದ್ದರಿಂದ ಆ್ಯಂಡ್ ತುಂಬ ಕಲೆಕ್ಷನ್ಸ್ ಇದ್ದಿದ್ದರಿಂದ ನನಗೆಲ್ಲನೂ ಒಂದೊಂದನ್ನೇ ತೋರಿಸಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಅದಕ್ಕೇ ಎಲ್ಲ ಹಾಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ನೀಟಾಗೇ ಕಾಣುತ್ತೆ ಎಲ್ಲನೂ. ಎಲ್ಲ ಥರ ವೆರೈಟಿನೂ ಸಿಗುತ್ತೆ. ಲೈಕ್ ನಿಮಗೆ ನೆಕ್ಲೆಸ್ಸಿಂದ ಹಿಡಿದು ಲಾಂಗ್ ಹಾರ, ಬೀಡ್ಸ್ ಹಾರ, ಡೈಮಂಡ್, ಅನ್ಕಟ್ ಡೈಮಂಡು, ರೂಬೀಸ್ ಕಲೆಕ್ಷನ್ಸು, ಈ ಥರ ಎಲ್ಲ ಥರನೂ ನಿಮಗೆ ಕಲೆಕ್ಷನ್ಸ್ ಇವ್ರ ಹತ್ರ ಇರುತ್ತೆ. ಇಂಥ ಕಲೆಕ್ಷನ್ಸ್ ಸಿಗಲ್ಲ, ಇಂಥ ಕಲೆಕ್ಷನ್ಸ್ ಇಲ್ಲ ಇವ್ರ ಹತ್ರ ಅನ್ನೋ ಥರ ಇಲ್ಲ. ಈವನ್ ಬ್ಯಾಂಗಲ್ ಆಲ್ಸೋ, ಬ್ಯಾಂಗಲಲ್ಲಂತೂ ಎಂತೆಂಥ ವೆರೈಟೀಸ್ ಇದೆ ಆ್ಯಂಡ್ ಡಿಸೈನ್ಸ್ ಇದೆ ಅಂತ ಅಂದರೆ ಎಲ್ಲನೂ ಯುನಿಕ್ಕೇನೆ. ಸೊ ಆ ಥರ, ಸೊ ಪ್ರತಿಯೊಂದರಲ್ಲೂ different different kind of designs ಇವ್ರ ಹತ್ರ ಯುನೀಕ್ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಕೆಲವೊಂದು ಜ್ಯುವೆಲರಿನ ನೀವು ನೋಡ್ತಾ ಇರ್ಬೋದು, ನಾನು ವೇರ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಹೇಗೆ ಕಾಣುತ್ತೆ ಅಂತ. ಆ್ಯಕ್ಚುಲಿ ನಾವು ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿದ್ದು ಶಾಪಿಗೆ, ಏನೋ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ. ಬಟ್ ಹಂಗೆ ಅವರು ಹೇಳಿದ್ರು ದಟ್ ಹೊಸ ಹೊಸ ಡಿಸೈನ್ ಬಂದಿದೆ, ತೋರಿಸೋಣ ಅಂತ. ಸೊ ಪಾರ್ಟ್ 2 ವಿಡಿಯೋನು ತುಂಬ ಜನನೇ ಕೇಳ್ತಾಯಿದ್ರಿ, ಪಾರ್ಟ್ 2 ವಿಡಿಯೋ ಹಾಕಿ, ಪಾರ್ಟ್ 2 ವಿಡಿಯೋ ಹಾಕಿ ಅಂತ. ಸೊ that's why ನಾವು ಸರಿ ವಿಡಿಯೋ ಮಾಡಿಬಿಡೋಣ ಅಂತ ಮಾಡಿದ್ದು. ಎಲ್ಲ ಥರ ಕಲೆಕ್ಷನ್ಸ್ ಇರ್ಬೋದು, ಎಲ್ಲ ಥರ ಡಿಸೈನ್ಸ್ ಇರ್ಬೋದು, ನೀವಿಲ್ಲಿ ತುಂಬ ಎಕ್ಸ್ಕ್ಲೂಸಿವ್ ಆಗಿ ನೋಡ್ತೀರಾ. ಸೊ ಇಲ್ಲೇ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಅರೇಂಜ್ ಮಾಡಿಬಿಟ್ಟು ಎಂತೆಂಥ ಕಲೆಕ್ಷನ್ಸ್ ಇದೆ, ಎಂತೆಂಥ ಯುನಿಕ್ ಡಿಸೈನ್ ಇದೆ ಅಂತ. ಸೊ ಏನೇ ಡೌಟ್ ಇಲ್ಲದೆ ನೀವು 100% ಶ್ಯೂರ್ ನೀವು ಈ ಶಾಪಿಗೆ ಬಂದು ಪರ್ಚೇಸ್ ಮಾಡ್ಬೋದು.
ಸರ್, ನಿಮ್ಮ ಶಾಪ್ಗೆ ಅಡ್ರೆಸ್ ಯಾವ ಥರ ಬರೋದು, ಎಲ್ಲಿಂದ?
ಅಂದ್ರೆ ಮೆಟ್ರೋದಲ್ಲಿ ಬಂದ್ರೆ ನೀವು ಸೆಂಟ್ರಲ್ ಕಾಲೇಜ್ ಇಳ್ಕೊಂಡ್ರೆ ಮೆಟ್ರೋ ಇಂದ 2-3 ಮಿನಿಟ್ಸ್ ವಾಕ್ ಇದೆ. ನೀವು ಅವೆನ್ಯೂ ರೋಡ್ ಕೆಳಗಡೆ ಬಂದ್ರೆ ನಾಲ್ಕನೇ ರೈಟ್ ಹತ್ರ ದೊಡ್ಡ ಅರ್ಲಿ ಮರ ಇದೆ. ಅರ್ಲಿ ಮರ ರೈಟ್ ತಿರುಗಿದ ತಕ್ಷಣ ಬನಾರಸ್ ಸ್ವೀಟ್ ಹೌಸ್ ಇದೆ. ಬನಾರಸ್ ಸ್ವೀಟ್ ಹೌಸ್ ಕೇಳಿದ್ರು ಅವರು ಹೇಳ್ತಾರೆ, ಯಾರು ಕೇಳಿದ್ರು ಹೇಳ್ತಾರೆ. ಅಲ್ಲಿ ರಂಗಸ್ವಾಮಿ ದೇವಸ್ಥಾನ ಇದೆ, ಆಂಜನೇಯ, ತುಪ್ಪ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ರಂಗಸ್ವಾಮಿ ದೇವಸ್ಥಾನ ಪಕ್ಕ ಟ್ರಾನ್ಸ್ಫಾರ್ಮರ್ ಆಪೋಸಿಟ್ ವಿ ಆನಂದ ಜ್ಯುವೆಲರ್ಸ್ ಇರೋದು. ತಾವು ಯಾರಿಗಾದ್ರೂ ಕೇಳಿದ್ರೆ ಆಗುತ್ತೆ. ಈಗ ಲೆಫ್ಟ್ ಸೈಡ್ ಇದೆ, ಇನ್ನೊಂದು ರೈಟ್ ಸೈಡ್ ಪ್ರಯತ್ನ ಪಡ್ತಾ ಇದೀವಿ. ಸೊ ಚಿಕ್ಕಪೇಟೆ ಮೆಟ್ರೋ ಇಂದ ಸ್ವಲ್ಪ ದೂರ ಆಗುತ್ತೆ. ಮೈಸೂರು ಬ್ಯಾಂಕ್ ಸೆಂಟ್ರಲ್ ಕಾಲೇಜ್ ಮೆಟ್ರೋ ಇಂದ ಸ್ವಲ್ಪ ಹತ್ರ ಆಗುತ್ತೆ, 2-3 ಮಿನಿಟ್ಸ್ ವಾಕ್.